ನಾವಂತೂ ಈಗ ಮನೆ ಖಾಲಿ ಮಾಡ್ತಾ ಇದೀವಿ. ಇದು ಬಂದು ಓಲ್ಡ್ ವಿಡಿಯೋ ಆಗಿರುತ್ತೆ. ಫುಲ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಯಾರು ಸ್ಕಿಪ್ ಮಾಡ್ದಂಗೆ. ಯಾರ್ಯಾರಾಗಿ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಅಕೌಂಟ್ನ ಶೇರ್ ಮಾಡಿ ಎಲ್ಲರಿಗೂ, ಹಾಗೆ ಸಪೋರ್ಟ್ ಮಾಡಿ.
ಹಾಯ್, ನಾನು ನಿಮ್ಮ Star Manju. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾ ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಏನೂ ಇಲ್ಲ, ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಅಪ್ಪ, ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಮನೆ ಶಿಫ್ಟ್ ಮಾಡ್ತಾ ಇರೋದು, ಏನು ಅಂತ ಎಲ್ಲ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಅಲ್ಲಿವರೆಗೂ ವೀಡಿಯೋ ನೋಡಿ. Thank you.
ಏನಪ್ಪ ವಿಷಯ ಅಂದರೆ, ಹೀಗೆ ಕೆಲವೊಂದು ಸಮಸ್ಯೆ ಆಗಿಬಿಟ್ಟು ಬೇರೆ ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಖಾಲಿ ಮಾಡ್ತಾ ಇದೀವಿ. ಈಗ ನೋಡಿ, ಎಲ್ಲ ತುಂಬಿಕ್ಕಿದೀವಿ ಅಂತ, ಹೇಗೆ ತುಂಬಿಕ್ಕಿದೀವಿ ಅಂತ. ಮನೆ ಖಾಲಿ ಮಾಡೋದು ಅಂದರೆ ಹರಸಾಹಸ ಅಂತ ಹೇಳ್ಬೋದು. ಇದು ಯಾರ್ದು ಗಾಡಿ ಅಂತ ನೋಡ್ತಾ ಇದ್ದೀರಾ? ಯಾವುದು ಅಲ್ಲ, ನಮ್ಮ ಮನು ಅಣ್ಣ ಅದು ಟಾಟಾ ಏಸಿ. ನಮ್ಮ ಮನು ಅಣ್ಣ ಅಂತೂ ನನಗೆ ತುಂಬಾನೇ ಹೆಲ್ಪ್ ಮಾಡಿದ್ರು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಗಾಡಿ ನೋಡಿ, ಟಾಟಾ ಏಸಿ ಅವ್ರದ್ದೇ. ಅವ್ರು ನನಗೆ ಬಿಟ್ಕೊಟ್ಟಿದ್ದಾರೆ, ಇವು ನೀನು ಶಿಫ್ಟ್ ಮಾಡ್ಕೊ ಅಂತ. ಯಾಕಂದ್ರೆ ಅವ್ರ ಊರಿಗೆ ಹೋಗಿದ್ರು, ಹಾಗಾಗಿ ನೀನೇ ಓಡಿಸ್ಕೊ ಅಂತ. ಬೇರೆಯವ್ರಾದ್ರೆ ನಂಬಿಕೆ ಇಟ್ಟು ಅದನ್ನು ಕೊಡ್ತಿರ್ಲಿಲ್ಲ. ಇವ್ರು ನನ್ನ ಮೇಲೆ ನಂಬಿಕೆ ಇಟ್ಟು ಟಾಟಾ ಏಸಿನೇ ಕೊಟ್ಬಿಟ್ಟಿದ್ದಾರೆ. ರಾತ್ರಿನೇ ಎಲ್ಲ ಲೋಡ್ ಮಾಡಿ ಇಟ್ಟಿದ್ವಿ. ಹಾಗಾಗಿ ಬೆಳಗ್ಗೆ ಬಂದು ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ ಹೊಸ ಮನೆ ಹತ್ರ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದೇ ವಾಶ್ರೂಮು. ನಿಮ್ಗೆ ಹೊಸ ಮನೆ ಎಲ್ಲ ತೋರಿಸ್ತೀನಿ ಬನ್ನಿ. ಹಾಗೆ ಈ ಕಡೆ ಲೆಫ್ಟ್ ಸೈಡ್ ಬಂದರೆ ಇಲ್ಲೊಂದು ರೂಮ್ ಇದೆ. ಇದು ಸಪ್ರೇಟಾಗಿ ಒಂದು ರೂಮು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಹಾಲು. ಈ ಕಡೆ ನೋಡಿ ಶೋಕೇಶ್ ಹೇಗಿದೆ ಅಂತ. ಹಾಗೆ ಡಿಸೈನ್ ನೋಡ್ತಾ ಇರ್ಬೋದು ನೀವು, ಹೇಗೆಲ್ಲ ಡಿಸೈನ್ ಇದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಮನೆ. ಇಲ್ಲಿ ನೋಡಿ, ಇದು ಕಿಚನ್ನು. ಕಿಚನ್ ಎಲ್ಲ ಹೇಗಿದೆ ಅಂತ. ಈಗೆಲ್ಲ ಒಂದೊಂದೇ ಎಲ್ಲ ಫುಲ್ ಸೆಟ್ ಮಾಡಬೇಕು. ನಾನು ನಮ್ಮಮ್ಮ ಎಲ್ಲ ಬಂದು ಈಗ ಕಸ ಗುಡಿಸಿ ಮತ್ತು ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ ಜಸ್ಟ್ ಈಗ ಬರೋಕ್ಕಿಂತ ಮುಂಚೆ. ಈಗ ಅಲ್ಲಿಂದ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಈಗ ವಿಡಿಯೋ ಮಾಡ್ತಾ ಇರೋದು ಅಷ್ಟೇ. ಈ ಕಡೆ ರೈಟ್ ಸೈಡಲ್ಲಿ ಬಂದು ನಮ್ಮ ದೇವ್ರ ಮನೆ ಇದೆ. ಹಾಗೆ ನಿಮಗೆ ದೇವ್ರ ಮನೆ ತೋರಿಸಿಲ್ಲ ಅಲ್ಲ, ಈಗ ದೇವ್ರ ಮನೆ ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ಯಾಕಂದ್ರೆ ಮನೆಗೆ ಬರೋಕ್ಕಿಂತ ಮುಂಚೆ ಪೂಜೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ನಮ್ಮಮ್ಮ ನೋಡಿ ಇಲ್ಲಿ ಪೂಜೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ದೇವ್ರ ಮನೆ ತೋರಿಸ್ತೀನಿ ನೋಡಿ, ಇದೇ ದೇವ್ರ ಮನೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೋಡಿ, ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು ಒಂದ್ ಕಡೆ. ಮತ್ತೆ ನಮ್ಮ ದೊಡ್ಡಪ್ಪ ಅವರೆಲ್ಲ ಫೋನ್ ಮಾಡಿದ್ರು, ನಾವು ಬರ್ತೀವಿ ಶಿಫ್ಟ್ ಮಾಡೋಕ್ಕೆ, ನೀನು ಬಾ ಗಾಡಿ ಹಾಕೋ ಬಾ ಅಂತ. ಸರಿ ಅಂತ ನಾನು ಗಾಡಿ ತಗೊಂಡು ಹೋದೆ. ಎಲ್ಲ ಶಿಫ್ಟ್ ಮಾಡೋಕ್ಕೆ ಮುಂಚೆನೇ ಲೋಡ್ ಮಾಡಿದ್ವಲ್ಲ, ಈಗೆಲ್ಲ ತಗೊಬಂದ್ವಿ. ಈಗ ನೋಡಿ, ನಾವು 12 ವರ್ಷದಿಂದ ನಮ್ಮೂರಲ್ಲೂ ಇಷ್ಟು ಪಾತ್ರೆಗಳು ಎಲ್ಲ ಸಾಮಾನೆಲ್ಲ ಎಲ್ಲ ಇಲ್ಲೇ ತಗೊಂಡಿದ್ವಿ. ಎಷ್ಟಿದಾವೆ ನೋಡಿ. ನನ್ನ ತಮ್ಮ ನೋಡಿ, ನನ್ನ ತಮ್ಮನೂ ನಮ್ಮ ದೊಡ್ಡಪ್ಪ ಎಲ್ಲ ಇಳಿಸ್ತಾ ಇದ್ದಾರೆ. ನನ್ನ ತಮ್ಮ ಎತ್ಕೊಂಡ್ಬರ್ತಾ ಇದ್ದಾನೆ ಅಲ್ಲಿಂದ ಒಂದೊಂದೇ. ಎಲ್ಲ ನಮಗೆ ಹೆಲ್ಪ್ ಮಾಡೋಕೆ ಬಂದಿದ್ದಾರೆ. ನಾವೆಲ್ಲ ಒಂದೊಂದೇ ಜೋಡಿಸ್ಕೊತಾ ಇದ್ದೀವಿ ಎಲ್ಲಿಗೆ ಬೇಕೋ ಅಲ್ಲಿಗೆ. ನನ್ನ ತಮ್ಮ ಎಲ್ಲ ತಗೊಂಬರ್ತಿದ್ದ, ನಾನು ಅಲ್ಲಿಂದ ಇಸ್ಕೊಂಡು ಇದು ಮಾಡ್ತಿದ್ವಿ. ನಮ್ಮಮ್ಮ ನೋಡಿ ಈಗ ಹಾಲು ಉಕ್ಸ್ತಾ ಇದ್ದಾರೆ. ಹಾಲು ಉಕ್ಸ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ಈಗ ಹಾಲು ಉಕ್ಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನಮ್ಮ ದೇವರು. ಗೌರಮ್ಮ, ಲಕ್ಷ್ಮಿ ಎಲ್ಲ ದೇವರು ಇದ್ದಾರೆ. ಎಲ್ಲರ ಮನೆಗೂ ಇದೇ ಥರ ಮಾಡ್ತೀರಾ ನೀವು ಹೊಸ ಮನೆಗೆ ಹೋದರೆ? ಕಮೆಂಟ್ ಮಾಡಿ ತಿಳಿಸಿ. ಹಾಲು ಉಕ್ಸಿದ್ದೆಲ್ಲ ಆಯಿತು. ಈಗ ನೋಡ್ತಾ ಇರ್ಬೋದು, ಹಾಲುಕ್ಕಿದ್ದೆಲ್ಲ ಆಯಿತು. ಅದೇನೋ ಸಂಪ್ರದಾಯ ನನಗೂ ಗೊತ್ತಿಲ್ಲ, ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ಯಾಕೆ ಉಕ್ಕಿಸ್ತಾರೆ. ಹಾಗೆ ಹೊಸ ಮನೆಗೆ ಹೋದಾಗ ಹಾಲು ಯಾಕೆ ಉಕ್ಕಿಸ್ತಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ನನಗಂತೂ ನಾನು ಕೇಳಿಲ್ಲ, ಬಟ್ ಯಾಕೆ ಉಕ್ಕಿಸ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ರಾಶಿ ರಾಶಿ ಎಲ್ಲ ಎಷ್ಟು ಟಾಟಾ ಏಸಿಲಿ ಹಾಕೋ ಬಂದಾಗ ಏನಿಲ್ಲ ಅಂದ್ರೆ ಒಂದು 3 ರೌಂಡು 4 ರೌಂಡ್ ಆಗಿರುತ್ತೆ. ಹಾಗೆ ಇಲ್ಲಿ ನೋಡಿ ನಮ್ಮ ಅಜ್ಜಿ ಎಲ್ಲ ಒಂದೊಂದೇ ತಿಕ್ತಾ ಇದ್ದಾರೆ. ಅವ್ರಿಗೂ ಪಾಪ ಸುಸ್ತಾಗಿ ಸಾಕಾಗೋಗಿದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ರಾಶಿ ರಾಶಿಗಟ್ಟಲೆ ಮನೆ ಶಿಫ್ಟ್ ಮಾಡೋದಂದ್ರೆ ಸುಮ್ಮನೆ. ನಮ್ಮ ದೊಡ್ಡಪ್ಪವರು ಒಂದು ಕಡೆ ಹೆಲ್ಪ್ ಮಾಡ್ತವ್ರೆ, ನನ್ನ ತಮ್ಮನೂ ಒಂದು ಕಡೆ ಹೆಲ್ಪ್ ಮಾಡ್ತವ್ರೆ. ಹಾಗೆ ಇಲ್ಲಿ ಶಿಫ್ಟ್ ಮಾಡುವಾಗ ಇಲ್ಲೇನೋ ಬೆಂಕಿ ಬೇರೆ ಹಚ್ಬಿಟ್ಟವ್ರೆಲ್ಲ. ಇಲ್ಲಿ ಕಾಡಿಗೆ ಮುಂದೆ ಮನೆ ಮುಂದೆ ಈ ಕಡೆ ಕಾಡಿದೆ, ಅಲ್ಲಿ ಬೆಂಕಿ ಬೇರೆ ಹಚ್ಬಿಟ್ಟವ್ರೆ. ಹಾಗೆ ನೋಡ್ತಾ ಇದೀವಿ ನೋಡ್ರಿ ಹೇಗೆ ದಗ ದಗ ಹತ್ಕೊಂಡು ಉರಿತಾ ಇದೆ ಅಂತ. ಹಾಗೆ ಬೆಂಕಿ ಎಲ್ಲ ನೋಡ್ಕೊಂಡು ಇಲ್ಲಿ ಬಂದ್ರೆ ಎಲ್ಲ ಒಂದೊಂದೇ ಅರೇಂಜ್ ಮಾಡ್ತಾ ಇದ್ದೆ ನಾನು ಈ ಸೈಡು. ಆ ಕಡೆ ನೋಡ್ತಾ ಇರ್ಬೋದು ನಮ್ಮಮ್ಮ ಎಲ್ಲ ಅರೇಂಜ್ ಮಾಡಿ ಆಲ್ರೆಡಿ ಕೂತಿದ್ದಾರೆ ಮಗುನ ಇಟ್ಕೊಂಡು. ಒಳಗಡೆ ಹೋಗಿ ನೋಡೋಣ ಬನ್ನಿ ಎಷ್ಟು ಅರೇಂಜ್ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಹಾಗೆ ನೋಡ್ತಾ ಇರ್ಬೋದು ಈಗ ಒಂದೊಂದೇ ಅರೇಂಜ್ ಆಗಿದೆ. ಫ್ರಿಡ್ಜ್ ಎಲ್ಲ ಅರೇಂಜ್ ಮಾಡಿದೀವಿ. ಮತ್ತೆ ಈಗ ಪಾತ್ರೆಗಳೆಲ್ಲ ನೀಟಾಗಿ ಜೋಡಿಸಿದ್ದಾರೆ. ಈ ತರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ನೀಟಾಗಿ ಜೋಡಿಸಿದ್ದಾರೆ. ಏನೇ ಹೇಳಿ ಮನೆ ಶಿಫ್ಟ್ ಮಾಡೋದು ಅಂದ್ರೆ ಭಾರಿ ಕಷ್ಟ ನನ್ನ ಲೆಕ್ಕದಲ್ಲಿ, ಸುಮ್ಮನೆ ಅಲ್ಲ ಅಷ್ಟಿಷ್ಟೊಂದು. ಇನ್ನೊಂದೇನು ಅಂದರೆ ಮನೆ ಏನಾದರೂ ಬಾಡಿಗೆಯಲ್ಲಿದ್ದರೆ ನೀವು ಸ್ವಲ್ಪ ಪಾತ್ರೆಗಳು ಅವೆಲ್ಲ ತಗೊಳ್ಳಿ, ಜಾಸ್ತಿ ತಗೊಳಕ್ಕೆ ಹೋದರೆ ಇದೇ ಗತಿ ಆಗೋದು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಗುಗೆ ಅಲ್ಲಿ ಜೋಕಾಲಿ ಕಟ್ಟಿದ್ವಿ. ಇಲ್ಲಿ ಇನ್ನೂ ಜೋಕಾಲಿ ಇಲ್ಲ, ಯಾಕಂದರೆ ಮನೆ ಶಿಫ್ಟ್ ಮಾಡೋಕ್ಕೆಲ್ಲ ಅರೇಂಜ್ ಮಾಡ್ತಾ ಇದ್ವಲ್ಲ. ಹಾಗಾಗಿ ನಮ್ಮಮ್ಮ ಮತ್ತು ನಮ್ಮ ವೈಫು ಹೇಗೆ ಅವನಿಗೆ ಸೀರೆ ತಗೊಂಡು ಈಗ ಜೋಕಾಲಿ ಆಡಿಸ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅಜ್ಜಿನೂ ಪಾಪ ಸುಸ್ತಾಗಿ ಕೂತಿದ್ದಾರೆ. ಹಿಂಗೆಲ್ಲ ಆಲ್ಮೋಸ್ಟ್ ಅರೇಂಜ್ ಆಗಿದೆ. ಇದಾಗಿತ್ತು ಮನೆ ಶಿಫ್ಟಿಂಗ್ ವ್ಲಾಗು. ಯಾರೆಲ್ಲ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಳ್ಳಿ.